ಮುಖ್ಯವಾಗಿ ಯತ್ನಾಳ್ ಅವ್ರನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯತ್ನಾಳ್ ಅವರೇ, ನೀವು ಯಾವ ಆಧಾರದ ಮೇಲೆ ಹೇಳಿದ್ರಿ ದಲಿತ ಮಹಿಳೆಯರಿಗೆ ಚಾಮುಂಡೇಶ್ವರಿಗೆ ಹೂವು ಹಾಕುವ ಅರ್ಹತೆ ಆಗಲಿ ಯೋಗ್ಯತೆ ಆಗಲಿ ಇಲ್ಲ, ಅವರು ಸಹ ಅದನ್ನ ಮುಟ್ಟಿ ಹಾಕಬಾರ್ದು ಅಂತ ಯಾವ ಇದ್ರಲ್ಲಿ ಹೇಳಿದ್ರಿ? ಯಾವ ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರ್ದಿದೆ? ಇಲ್ಲ ಯಾವ ನಿಮ್ಮ ಸ್ಮೃತಿ ಶ್ರುತಿಗಳಲ್ಲಿ ಬರ್ದಿದೆ? ಇಲ್ಲ ಯಾವ ನಿಮ್ಮ ವೇದಗಳಲ್ಲಿ ಬರ್ದಿದೆ? ಇಲ್ಲ ನಿಮ್ಮ ಯಾವ ಅಷ್ಟಾದಶ ಪುರಾಣಗಳಲ್ಲಿ ಬರ್ದಿದೆ? ಎಲ್ಲಿ ಬರ್ದಿದೆ? ಯಾವ ಉಲ್ಲೇಖವನ್ನು ಹಿಡಿದು ನೀವು ಮಾತಾಡಿದ್ರಿ? ಏನೇ ಮಾತಾಡಿದ್ರು ನೀವು ಒಬ್ಬ ರಾಜಕಾರಣಿ, ನೀವು ಜನಪ್ರತಿನಿಧಿ, ಅದನ್ನ ಕರೆಕ್ಟಾಗಿ ತಿಳ್ಕೊಂಡು ನೀವು ಮಾತಾಡ್ಬೇಕಾಗಿದೆ. ಯಾವ ಆಧಾರದ ಮೇಲೆ ಮಾತಾಡಿದ್ರಿ? ಫಸ್ಟ್ ಆಫ್ ಆಲ್ ದಲಿತ ಮಹಿಳೆಯರಿಗೆ ಆ ಹೂವನ್ನ ಹಾಕೋದೇ ಆಗ್ಲಿ, ಮಹಿಳೆಯರಿಗೆ ಹೂ ಹಾಕೋ ಒಂದು ಯೋಗ್ಯತೆ ಇಲ್ಲ ಅಂತ ಹೇಳೋ ರೈಟ್ಸ್ ಸಹ ನಿಮಗಿಲ್ಲ. ಯಾಕೆ ಅಂದ್ರೆ ಏನು ಈ ಸಂಸ್ಕೃತಿ, ಏನು ನಿಮ್ಮ ಏನು ಭಾರತೀಯ ಸಂಸ್ಕೃತಿ ಅಂತ ಹೇಳ್ತೀರಾ, ಎಲ್ಲವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರೋದು ನಾವು ಮಹಿಳೆಯರು. ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲ ಸಮಾಜದ ಶೋಷಣೆಗೆ ಬಲಿಯಾಗಿರುವಂಥವ್ರು ನಾವುಗಳು, ಅದನ್ನ ಎತ್ತಿ ಹಿಡ್ದಿರೋದು ನಾವೇನೆ. ಅದ್ರ ಬಗ್ಗೆ ಜಸ್ಟ್ ನೀವು ಭಾಷಣ ಮಾಡ್ಲಿಕ್ಕೆ ಅಷ್ಟೇ ನೀವು ಸೀಮಿತವಾಗಿರುವಂಥವ್ರು. ಸೊ ಯತ್ನಾಳ್ ಅವರೇ, ನೀವು ಈ ತರ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಎಲ್ಲರ ಬಗ್ಗೆ ಮಾಡ್ಕೊಂಡು ಬಂದಿದ್ದೀರಾ, ಇವತ್ತು ದಲಿತ ಮಹಿಳೆಯರ ಬಗ್ಗೆ ಮಾಡಿದ್ದೀರಾ. ನಿಜವಾಗ್ಲೂ ಇದನ್ನ ನೀವು ಎಲ್ಲೆಲ್ಲಿ ಕಾಣ್ತೀರಾ ಅಲ್ಲಿ ನಾವೆಲ್ಲರೂ ಇಡೀ ರಾಜ್ಯದಂತ ಒಂದು ಕರೆನ ಕೊಡ್ತೀನಿ. ಇಂಥ ಒಂದು ಸ್ಟೇಟ್ಮೆಂಟ್ ಮಾಡಿ ಇದುವರೆಗೂ ಅದನ್ನ ಒಂದು ಗಿಲ್ಟ್ ಫೀಲ್ ಆಗಿ ಒಂದು ಕ್ಷಮೆ ಸಹ ಕೇಳಲಿಲ್ಲ ಇವರು. ಹಾಗಾಗಿ ಎಲ್ಲೆಲ್ಲಿ ನೀವು ಕಾಣ್ತೀರಾ ಯತ್ನಾಳ್ಗೆ ಮುಖಕ್ಕೆ ಮಸಿ ಬಳಿಯೋ ಕೆಲಸವನ್ನ ನಾವು ದಲಿತ ಮಹಿಳೆಯರು ಮಾಡ್ತೀವಿ ಅಂತ.